Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇನ್ನೇನು ಶ್ರಾವಣ ಮಾಸ ಹತ್ತಿರ ಬಂದೇ ಬಿಡ್ತು. ನಾವು ಎಲ್ಲರೂ ಕಾಯಿನ ಒಡೆದು ಇಟ್ಕೊತಾನೆ ಇರ್ತೀವಿ. ಅದು ಕೆಟ್ಟೋಗ್ಲಾರ್ದನೆ ಈ ಥರ ಕೊಬ್ಬರಿದು ಹೂರಣ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಹೋಳಿಗೆನ ಯಾವಾಗ ಬೇಕಾವಾಗ ಮಾಡಿ ರೆಡಿ ಮಾಡ್ಕೋಬೋದು. ಅದಕ್ಕೋಸ್ಕರ ಇವತ್ತು ಈ ಹೂರಣದ್ದು ಮಾಡಿ ತೋರಿಸ್ತಾ. ಈ ಹೂರಣ 15 ದಿವಸ ನಾನು ಫ್ರಿಜ್ನಲ್ಲಿ ಇಟ್ಟಿದ್ದೆ ನೋಡಿರಿ. ಇದು ಇದೇ ಥರ ಮೆತ್ತಗೆ ಇದೆ, ಇದೇ ಥರನೇ ಇರ್ತದೆ, ಮೆತ್ತಗೆ ಇರ್ತದೆ, ಏನೂ ಕೆಡೋದಿಲ್ಲ. ನಾನು ಹೇಳಿದ ಪ್ರಕಾರ ಮಾಡಿದ್ರಂದರೆ ನೀವು ಈ ಹೂರಣ ಕೆಡಲಾರ್ದೇ 15 ದಿವಸ ತನಕ ಇಟ್ಕೋಬೋದು. ನೀವು ಯಾವಾಗ ಬೇಕೋ ಆವಾಗ ಹೋಳಿಗೆನ ಮಾಡ್ಕೋಬೋದು, ಚೆನ್ನಾಗೇ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಇದೇ ಹೂರಣ ಉಪಯೋಗಿಸಿ ಹೋಳಿಗೆ ಮಾಡೋದನ್ನ ತೋರಿಸ್ತೀನಿ. ಈಗ ನಾವು ಈ ಹಸಿ ಕೊಬ್ಬರಿನ ತುರಿದು ಇಟ್ಕೋಬೇಕು ನೋಡ್ರಿ. ಈ ಥರ ತುರಿಬೇಕು, ತುರಿದು ರೆಡಿ ಮಾಡಿ ಇಟ್ಕೋಬೇಕು. ನಾನು ಈ ಬೆಲ್ಲ ತೊಗೊಂಡಿದ್ದೀನಿ ನೋಡ್ರಿ. ಈ ಬೆಲ್ಲ ಮೆತ್ತಗಿರ್ತದೆ, ಅದಕ್ಕೋಸ್ಕರನೇ ಈ ಬೆಲ್ಲನ ತೊಗೊಂಡಿದ್ದೀನಿ. ಇದನ್ನು ತುರಿದು ಇಟ್ಕೋಬೇಕು. ಕೊಬ್ಬರಿ ತುರಿದಿರೋದು ಇದು ಒಂದು ಫುಲ್ಲು ಒಂದು ಬಟ್ಲ ತೊಗೊಂಡಿದ್ದೀನಿ ನೋಡ್ರಿ. ಇದು ತುರಿದಿರೋದು ಎಲ್ಲ ತುರಿದಿರೋದು. ಇದು ಫುಲ್ ಒಂದು ಕಪ್, ಒಂದು ಫುಲ್ ಕಪ್ ತೊಗೊಂಡಿದ್ದೀವಲ್ಲ, ಇದಕ್ಕೆ ನಾವು ಮುಕ್ಕಾಲು ಬೆಲ್ಲ ತೊಗೋಬೇಕು. ಮುಕ್ಕಾಲು ಕಪ್ಪು ಬೆಲ್ಲ. ಕೊಬ್ಬರಿನ ಇದರಲ್ಲಿ ಒಂದು ದೊಡ್ಡ ಬೋಗಣಿನಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದು ಹಸಿ ಕೊಬ್ಬರಿ ಈ ಥರ ಹಾಕಿದ್ದೀನಿ ನೋಡಿರಿ. ಈ ಥರ ಇದ್ರೂ ಪರವಾಗಿಲ್ಲ, ಹಾಕ್ಕೋಬೋದು ಇದನ್ನು. ಈ ಥರ ಪೀಸುಗಳಿದ್ರೂ ಹಾಕ್ಕೊಂಬಿಟ್ರಿ ಚೆನ್ನಾಗಿರ್ತದೆ. ಇದನ್ನೆಲ್ಲ ಮತ್ತು ನೆನೆ ಇಟ್ಟು ಮಿಕ್ಸಿಗೆ ಹಾಕೋದಿರ್ತದೆ, ಅದಕ್ಕೋಸ್ಕರ ಈ ಥರ ಇದ್ರೂ ಪರವಾಗಿಲ್ಲ, ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ಫುಲ್ಲು ಕೊಬ್ಬರಿ ತೊಗೊಂಡಿದ್ವಲ್ಲ, ಇದಕ್ಕೆ ಮುಕ್ಕಾಲು ಭಾಗದಷ್ಟು ಬೆಲ್ಲನ ತೊಗೋಬೇಕು. ಮುಕ್ಕಾಲು ಭಾಗದಷ್ಟು ಬೆಲ್ಲ ಇದೆ. ನಿಮ್ಗಿನ್ನೂ ಸ್ವಲ್ಪ ಸಿಹಿ ಬೇಕು ಅಂತಂದರೆ ಇನ್ನು ಸ್ವಲ್ಪ ಜಾಸ್ತಿ ತೊಗೋಬೋದು. ಈಗ ಇವೆರಡನ್ನೂ ಈ ಥರ ಹಾಕಿ ಕಲಸಿಟ್ಕೋಬೇಕು. ಇದನ್ನು ಚೆನ್ನಾಗಿ ಕೈಯಿಂದ ಕಲಸಿ ಒಂದೆರಡು ತಾಸು ನೆನೆಯಲಿಕ್ಕೆ ಬಿಡಬೇಕು. ಇದನ್ನು ಈ ಥರ ನೋಡಿರಿ, ಕಲಸಿ ನೆನೆಯಲಿಕ್ಕೆ ಬಿಡಬೇಕು. ಈಗ ಇದನ್ನು ಈ ಥರ ಕಲಸಿದ್ದೀವಿ ನೋಡಿರಿ. ಈಗ ಒಂದು ತಟ್ಟಿ ಮುಚ್ಚಿ ಇಟ್ಬಿಡ್ಬೇಕು, 2 ತಾಸು ನೆನೆಯಲಿಕ್ಕೆ ಬಿಡಬೇಕು. ಈಗ ನಾವು ಇದನ್ನು ನೆನೆ ಇಟ್ಟಿದ್ವಲ್ಲ, ಈಗ ಈ ಥರ ಆಗಿದೆ ನೋಡೋದು. ಕೊಬ್ಬರಿ ಬೆಲ್ಲ ಎಲ್ಲ ಹೊಂದ್ಕೊಂಡು ಚೆನ್ನಾಗಾಗಿದೆ ಇದು. ಈಗ ನಾವು ಇದನ್ನ ಏನು ಮಾಡಬೇಕು ಅಂತಂದರೆ ಸ್ವಲ್ಪನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮೆತ್ತಗೆ ಹಾಕ್ಕೋಬೇಕು. ಇದನ್ನು ಈ ಥರ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ ನೋಡಿರಿ. ಮೆತ್ತಗೆ ಹಾಕ್ಕೋಬೇಕು. ಏನನ್ನೋ ಕೊಬ್ಬರಿದು ಪೀಸಸ್ಸು ಮತ್ತು ಬೆಲ್ಲ ಏನನ್ನ ಸಣ್ಣ ಸಣ್ಣ ಇದಿತ್ತಂದರೆ ಎಲ್ಲ ಸಣ್ಣ ಆಗಿಬಿಡ್ತವೆ. ಈಗ ಇದನ್ನಿದೆಲ್ಲ ಪೇಸ್ಟ್ನ ಮಾಡಿ ಇಟ್ಕೋಬೇಕೆಲ್ಲದನ್ನು.
ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಆಗಬೇಕು, ಮೆತ್ತಗಾಗಬೇಕು ಇದೆಲ್ಲ. ಇದು ಈ ಥರ ಇದು ಒಂದೂ ಕೊಬ್ಬರಿದು ಪೀಸಸ್ಸು ಬೆಲ್ಲ ಏನೂ ಇರೋದಿಲ್ಲ. ಇದು ಮೆತ್ತಗಾಯಿತು ಅಂದರೆ ಹೂರಣ ಚೆನ್ನಾಗಾಗ್ತದೆ. ಈಗ ಇದನ್ನು ಸ್ವಲ್ಪ ಹಾಕಿ ಹುರಿಬೇಕು, ತೋರಿಸ್ತೀನಿ. ಕಡಾಯಿನ ಇಡ್ತಾಯಿದ್ದೀನಿ, ಸ್ಟೌವು ಆನ್ ಮಾಡೀನಿ. ಈಗ ಇದರಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಹೂರ್ಣನ ಹಾಕ್ಕೊಂಡು ಹುರಿಬೇಕು ಸ್ವಲ್ಪ. ಈಗ ಇದರಲ್ಲಿ ಹಾಕ್ತಾಯಿದ್ದೀನಿ ನೋಡಿರಿ. ಇದನ್ನು ಒಂದು ಇಷ್ಟಿಷ್ಟೇ ಹಾಕಿ ಹುರಿಬೇಕು ನೋಡಿ. ಇದನ್ನು ಈ ಥರ ಹುರಿಬೇಕು ನೋಡಿರಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರಿರಿ ಇದನ್ನು. ಈಗ ಇದು ಈ ಥರ ನೋಡಿರಿ, ಇದು ಹುರಿತಾ ಇರಬೇಕು. ಸ್ವಲ್ಪ ಕಲರು ಚೇಂಜ್ ಆಗ್ತದೆ, ಅಲ್ಲಿ ತನಕ ಹುರಿಬೇಕು. ಭಾಳ ಏರ್ಪಾಕ ಹುರಿಬೇಡ್ರಿ ಇದನ್ನು, ಯಾಕಂತಂದರೆ ಹೂರಣ ಗಟ್ಟಿ ಆಗಿಬಿಡ್ತದೆ. ಸ್ವಲ್ಪ ನೋಡಿಕೊಂಡು ಹುರಿಬೇಕು ಇದನ್ನು. ತೋರಿಸ್ತೀನಿ ಹೆಂಗೆ ಅಂತಂದೇಳಿ. ಈಗ ಇದು ಹುರಿತಾ ಇದ್ದೀನಿ ನೋಡಿರಿ ಇದು. ಈಗ ಇದನ್ನು ಹುರಿದು ಈ ಥರ ಆಗಬೇಕು ನೋಡಿರಿ. ಇದು ಭಾಳ ಏರ್ಪಾಕ ಹುರಿಬೇಡ್ರಿ, ಇಲ್ಲ ಅಂತಂದರೆ ಅದೇನಾಗ್ಬಿಡ್ತದೆ ಅಂದರೆ ಗಟ್ಟಿ ಆಗಿಬಿಡ್ತದೆ ಹೂರಣ. ಅದಕ್ಕೋಸ್ಕರನೇ ಇನ್ನೂ ಸ್ವಲ್ಪ ಇಷ್ಟು ಇದು ಈ ಥರ ಆಗಬೇಕು ನೋಡ್ರಿ. ಈಗ ಮುಟ್ಟಿದರೆ ಇಲ್ಲಿ ನೋಡ್ರಿ, ಈ ಥರ ಆಗಿದೆಯಲ್ಲ, ಇನ್ನು ಸ್ವಲ್ಪ ಹುರಿಬೇಕಷ್ಟೆ. ಹುರಿದು ಬಿಟ್ಟರೆ ಸಾಕು. ಇದ್ರದ್ದು ಹಸಿ ವಾಸನೆ ಹೋಗಬೇಕು. ಕೊಬ್ಬರಿ ಮತ್ತು ಬೆಲ್ಲ ಹಾಕಿ ಕಲಿಸಿದಾಗ ಯಾವ ಥರ ಇರ್ತದೆ ಅದರದ್ದು ಹಸಿ ವಾಸನೆ ಹೋಗಬೇಕು. ಅಲ್ಲಿ ತನಕ ಇದನ್ನು ಹುರ್ಕೋಬೇಕು. ಹುರಿದ್ಬಿಟ್ಟು ತೆಗೆದುಬಿಡ್ಬೇಕು. ಹೌದು, ಈಗಿದು ಆಗಿದೆ ನೋಡ್ರಿ, ತೆಗಿತಾ ಇದ್ದೀನಿ. ಈಗ ಇದು ಸ್ವಲ್ಪ ಆರಿದೆ ನೋಡ್ರಿ ಇದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಹುರಿಲಾರದ್ದು, ಇದು ಹುರಿದಿರೋದು ನೋಡ್ರಿ. ಇದು ಕಲರು ಎಷ್ಟು ಚೇಂಜ್ ಆಗಿದೆ ಇದು ನೋಡ್ರಿ. ಇದು ಈ ಥರ ಇದೆ, ಈ ಥರ ಬರ್ಬೇಕು ನೋಡ್ರಿ. ಇದು ಹೂರಣ ಕಲರ್ ಈ ಥರ ಬಂದು ನಾವು ಹೂರಣ ಮಾಡಿ ಹೋಳಿಗೆ ಮಾಡಲಿಕ್ಕೆ ಹೂರಣ ಮಾಡ್ಕೋತೀವಲ್ಲ ನೋಡ್ರಿ, ಅದು ಈ ಥರ ಬರ್ಬೇಕು ನೋಡ್ರಿ. ಇದು ಈ ಥರ ಮಾಡಲಿಕ್ಕೆ ಉಂಡೆ ಥರ ಮಾಡಲಿಕ್ಕೆ ಬರಬೇಕು ಅದು ಹೂರಣ. ಈ ಥರ ಆಗಬೇಕು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.